ಸುಮೇರು ಟ್ರಸ್ಟ್ ಮತ್ತು ಐಸಿರಿ ಪ್ರಕಾಶನ ವತಿಯಿಂದ ಗುರು ಗೌರವ ಸಮರ್ಪಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಕೃತಿಗಳ ಲೋಕಾರ್ಪಣೆ ಸಮಾರಂಭವನ್ನು ನಗರದ ಬಿಎಂಶ್ರೀ ಪ್ರತಿಷ್ಠಾನದ ಎಂವಿಸಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಡಾಕ್ಟರ್ ಬಸವರಾಜ್ ಕಲ್ಗುಡಿಯವರು ಸಮಾರಂಭಕ್ಕೆ ಚಾಲನೆ ನೀಡಿ ಐಸಿರಿ ಪ್ರಕಾಶನ ಪ್ರಕಟಿಸಿದ ಹೆಪ್ಪುಗಟ್ಟಿದ ಮಾತುಗಳು ಎಂಬ ಕೃತಿಯನ್ನು ಲೋಕಾರ್ಪಣೆಗೊಳಿಸಿದರು. ಕೃತಿಯ ಕುರಿತು ಸುಪ್ರಸಿದ್ಧ ಕವಿಗಳು ಹಾಗೂ ವಿಮರ್ಶಕರಾದ ಸುಬ್ಬು ಹೋಲಿಯಾರವರು ವಿಮರ್ಶಿಸಿ ಸವಿಸ್ತಾರವಾಗಿ ವಿವರಿಸಿದರು. ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಡಾಕ್ಟರ್ ಬಸವರಾಜ್ ಕಲ್ಗುಡಿ ಹಾಗೂ ಡಾಕ್ಟರ್ ಎಚ್ ಬಿ ಶಿವಲೀಲಾರವರಿಗೆ ಗುರು ಗೌರವ ಸಮರ್ಪಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವಿಮರ್ಶಕರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಭಾಷ್ ರಾಜಮಾನೆ, ಸುಮೇರು ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ, ಐಸಿರಿ ಪ್ರಕಾಶನದ ಸಂಸ್ಥಾಪಕರಾದ ಡಾಕ್ಟರ್ ಜಿ ರೂಪಾ, ಕಾರ್ಯದರ್ಶಿಗಳಾದ ಡಾಕ್ಟರ್ ಎನ್ಎಸ್ ಸತೀಶ್, ಜಂಟಿ ಕಾರ್ಯದರ್ಶಿಗಳಾದ ಸಂತೋಷ್ ಜೆವಿ, ಸಹಾಯಕ ಕಾರ್ಯದರ್ಶಿಗಳಾದ ಡಾಕ್ಟರ್ ಸತೀಶ್ ಎಪಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ನನ್ನನ್ನು ಮಾತು ನನಗೆ ಮಾತಾಡಬೇಕು ಅಂತ ಹೇಳಿ ಕೇಳಿಕೊಂಡ್ರು. ಇದು ನನಗೂ ಕೂಡ ಒಂದು ಬಹಳ ದೊಡ್ಡ ಗೌರವ ಅಂತ ಹೇಳಿ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಕಲ್ಗುಡಿ ಸರ್ ಅವರನ್ನ ಪರಿಚಯ ಮಾಡೋದು ಅಂದರೆ ಅದು ಹಾಸ್ಯಾಸ್ಪದ ಆಗ್ಬೋದು, ಯಾಕಂದರೆ ಅವ್ರು ಯಾರಿಗೆ ತಾನೇ ಪರಿಚಯ ಇಲ್ಲ, ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರೆ. ನನ್ನ ಒಂದು ನೆನಪನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಬಿ ಎ ಓದ್ತಾ ಇದ್ದೆ. ಅದು ಮೊದಲನೇ ವರ್ಷ, ಬಿ ಎ ಮೊದಲನೇ ವರ್ಷ. ನಮ್ಮ ಕಾಲೇಜಿಗೆ ಕಲ್ಗುಡಿ ಸರ್ ಅವ್ರನ್ನ ಕಾನೂರು ಹೆಗ್ಗಡತಿ ಕಾದಂಬರಿ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ರು. ಇದೇ ಥರ ಒಂದು ನಮ್ಮ ಕಾಲೇಜಲ್ಲಿ ಸಭಾಂಗಣ ಇತ್ತು. ನಾವೆಲ್ಲ ವಿದ್ಯಾರ್ಥಿಗಳು ಅಲ್ಲಿ ಕುತ್ಕೊಂಡಿದ್ದೀವಿ. ಕಲ್ಗುಡಿಯವರು ಅವತ್ತು ಕಾನೂರು ಹೆಗ್ಗಡತಿ ಬಗ್ಗೆ ಬಹಳ ಘನ ಗಾಂಭೀರ್ಯದಿಂದ ಮಾತಾಡಿದರು. ನನಗೆ ಕಲ್ಗುಡಿಯವರು ನೋಡಿದಾಗೆಲ್ಲ ಅಲ್ಲಮ್ಮನ ಒಂದು ಸಾಲು ನೆನಪಾಗುತ್ತೆ ಯಾವಾಗಲೂ ಕೂಡ, ಶಬ್ದದೊಳಗನ ನಿಶಬ್ದದಂತೆ.
ಅವರು ನಗೋದೇ ಬಹಳ ಕಡಿಮೆ ಮತ್ತು ಬಹಳ ಅಪರೂಪ. ವ್ಯಕ್ತಿತ್ವ ಗಂಭೀರವಾಗಿರುವುದರಿಂದಲೇ ಗಂಭೀರವಾಗಿರ್ತಕ್ಕಂಥ ಬರವಣಿಗೆಯನ್ನು ಶುರು ಮಾಡಿದರ ಅನ್ನೋ ಪ್ರಶ್ನೆ ನನಗೆ ಬಹಳ ಕಾಡ್ತಾ ಇರುತ್ತೆ ಯಾವಾಗಲೂ ಕೂಡ. ಅದಕ್ಕೆ ಸಂಬಂಧನೂ ಇರುತ್ತೆ. ಒಬ್ಬ ವ್ಯಕ್ತಿ ಹೇಗೆ ಬದುಕ್ತಾನೆ, ಹೇಗೆ ಆಲೋಚನೆ ಮಾಡ್ತಾರೆ, ಅವರ ಒಂದು ನಡವಳಿಕೆ, ಇರುವ ರೀತಿ, ಅದೆಲ್ಲವೂ ಕೂಡ ಬರವಣಿಗೆಯನ್ನು ಕೂಡ ರೂಪಿಸ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ಕಾನೂರು ಹೆಗ್ಗಡತಿ ಪ್ರಸಂಗ ಏನಕ್ಕೆ ನೆನಪಿಸ್ಕೊಂಡೆ ಅಂದ್ರೆ, ನಾನು ಫಸ್ಟ್ ಇಯರ್ ಇರುವಾಗಲೇ ಆ ಕಾದಂಬರಿಯನ್ನ ಆಗಷ್ಟೇ ಓದಿದ್ದೆ. ಓದಿ ಅದನ್ನ ಓದಿದ್ದೇನೆ ಅಂತ ಎಲ್ಲರ ಮುಂದೆ ಬಹಳ ಕೊಚ್ಕೋತಾ ಇದ್ದೆ, ದೊಡ್ಡ ಕಾದಂಬರಿ ಒಂದು ಓದಿದ್ದೀನಿ ನಾನು ಅಂತ. ಹಳ್ಳಿಯಿಂದ ಬಂದಿರತಕ್ಕಂಥ ನನಗೆ ಸಾಹಿತ್ಯದ ಯಾವ ಹಿನ್ನೆಲೆ ಕೂಡ ಇರಲಿಲ್ಲ. ಇವರು ಕಾನೂರು ಹೆಗ್ಗಡತಿ ಕಾದಂಬರಿಯನ್ನು ಹೀಗೂ ಓದಬಹುದೇ ಅನ್ನುವುದನ್ನು ಮಾತಾಡಿದ ಮೇಲೆ ನಾನು, ಓ ಇಲ್ಲ, ಇನ್ನೊಂದ್ಸರಿ ಓದ್ಬೇಕು ಈ ಕಾದಂಬರಿ ಅಂತ ನನಗನ್ನಿಸ್ತು. ಆಮೇಲೆ ನಾನು ದೂರದಲ್ಲಿ ಕುಳಿತಿದ್ದೆ. ಆ ಕಾರ್ಯಕ್ರಮ ಮುಗಿದ ಮೇಲೆ ಪ್ರಶ್ನೆಗಳೇನಾದರೂ ಇದ್ರೆ ಕೇಳಿ ಅಂತ ಹೇಳಿದರು. ನಾನು ಅವತ್ತು ಒಂದು ಪ್ರಶ್ನೆಯನ್ನು ಕೇಳಿದೆ ಸರ್ಗೆ. ಆ ಏನು ಪ್ರಶ್ನೆ ಅನ್ನೋದು ಮರ್ತೋಗಿದೆ ನನಗೆ, ಏನು ಪ್ರಶ್ನೆ ಕೇಳಿದೆ ಅನ್ನೋದು. ಆದ್ರೆ ಆ ಪ್ರಶ್ನೆ ಕೇಳಿದ ಮೇಲೆ ಅಲ್ಲಿ ನಮ್ಮ ಕಾಲೇಜಿನ ಸಹಪಾಠಿಗಳು ಮತ್ತು ಇತರ ವಿದ್ಯಾರ್ಥಿಗಳೆಲ್ಲ ನನ್ನ ಕಡೆ ತಿರುಗಿ ನೋಡ್ತಾ ಇದ್ರು. ಅಂದ್ರೆ ಕಾನೂರು ಹೆಗ್ಗಡತಿ ಕಾದಂಬರಿ ಒಂದು ಅವಾಗಲೇ ಓದಿದ್ದಾನೆ ಮತ್ತು ಅದ್ರ ಬಗ್ಗೆ ಏನೋ ಪ್ರಶ್ನೆ ಕೇಳ್ತಾ ಇದ್ದಾನೆ ಅನ್ನುವಂಥದ್ದು. ನನಗೆ ಈ ಮೂಲಕ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ನಾನು ಕಲ್ಗುಡಿಯವರು ಮೊದಲಿನಿಂದಲೂ ಕೂಡ ಅವರು ಗಂಭೀರವಾದ ಚಿಂತನೆ, ಗಂಭೀರವಾದ ಸಂಶೋಧನೆ, ಗಂಭೀರವಾದ ವಿಮರ್ಶೆಯ ಕಡೆಗೆ ತಮ್ಮನ್ನು ತಾವು ತೆರೆದುಕೊಂಡವರು. ಅವಾಗಿನಿಂದ ನಾನು ಆಗಾಗ ಅವರ ಭಾಷಣಗಳನ್ನ ಕೇಳ್ಕೊಂಡು ಬಂದಿದ್ದೇನೆ. ಒಂದು ಒಂದ್ಸಲ ಅವರು ಭಾಷಣ ಮಾಡ್ತಾ ಒಂದು ಮಾತು ಹೇಳಿದ್ರು. ಏನಂದ್ರೆ ಆ ಮಾತು ಕವಿರಾಜ ಮಾರ್ಗದಿಂದ ತೆಗೆದುಕೊಂಡಿರುವಂತ ಒಂದು ಮಾತು, ನಿಮಗೆಲ್ಲ ಗೊತ್ತಿದೆ. ಕಸವರಂ ಎಂಬುದು ನೆರೆ ಸೈರಿಸಲಾರ್ಕೊಡೆ ಪರಧರ್ಮ ಮತ್ತು ಪರ ವಿಚಾರದ ಬಗ್ಗೆ ಇರ್ತಕ್ಕಂಥ ಒಂದು ಮಾತು. ಅಲ್ಲಿಯವರೆಗೆ ನಮ್ಮ ಕಾಲೇಜುಗಳಲ್ಲಿ ಏನ್ ಹೇಳ್ಕೊಟ್ಟಿದ್ರು ಅಂದ್ರೆ, ನೋಡಿ ಕವಿರಾಜ ಮಾರ್ಗಕಾರ ಸಾವಿರ ವರ್ಷಗಳ ಹಿಂದೆ ಹೇಳಿದಾನೆ ಏನು, ಪರರ ವಿಚಾರಗಳನ್ನ ಗೌರವಿಸಬೇಕು, ಪರಧರ್ಮವನ್ನ ಸಹಿಷ್ಣುತೆಯಿಂದ ನೋಡಬೇಕು ಅನ್ನುವಂಥ ಮಾತುಗಳನ್ನ ಮತ್ತೆ ಮತ್ತೆ ಕ್ಲಾಸ್ ರೂಮ್ಗಳಲ್ಲಿ ನಾನು ಕೇಳಿದ್ದೀನಿ. ಬಹಳ ಟೀಚರ್ಗಳು ಹೀಗೆ ಮಾತಾಡ್ತಾ ಇರ್ತೀವಿ. ಆದ್ರೆ ಕಲ್ಗುಡಿಯವರು ಒಂದ್ಸಾರಿ ಭಾಷಣ ಮಾಡ್ತಾ ಏನ್ ಹೇಳಿದ್ರು ಅಂದ್ರೆ, ಇದ್ರ ಬಗ್ಗೆ ಈಗಲೂ ನನಗೆ ನೆನಪಿದೆ. ಒಂದು ಸ್ಟೇಟ್ಮೆಂಟ್ ಅನ್ನ, ಒಂದು ಮಾತನ್ನ ನಮ್ಮ ಪರಂಪರೆಯ ಜಾಡಿನಲ್ಲಿ ಸಾಂಪ್ರದಾಯಿಕವಾಗಿ ಗ್ರಹಿಸದೇನೆ ಬೇರೊಂದು ರೀತಿಯಲ್ಲಿ ನೋಡಬಹುದು, ಗ್ರಹಿಸಬಹುದು ಅನ್ನುವುದನ್ನು ನಾನು ಮೊದಲ ಬಾರಿ ಕೇಳಿದ್ದು ಅವರಿಂದನೇ. ಅವ್ರೇನ್ ಹೇಳಿದ್ರು ಅಂದ್ರೆ, ನೋಡಿ ಈ ಮಾತು ಏನ್ ಹೇಳ್ತಾ ಇದೆ ಅಂದ್ರೆ, ಇದು ಅಂದ್ರೆ ನಮ್ಮ ಪರಂಪರೆಯಲ್ಲಿ ಬಹಳ ಸಹಿಷ್ಣುತೆ ಇತ್ತು, ಎಲ್ಲ ಕಾಲ ಒಳ್ಳೆ ಒಳ್ಳೆಯ ಕಾಲ ಇತ್ತು, ಬಿಕ್ಕಟ್ಟುಗಳೇ ಇಲ್ಲದೆ ಇರತಕ್ಕಂಥ ಕಾಲ ಅಂತ ಮತ್ತೆ ಮತ್ತೆ ನಾವು ಹೇಳ್ತಾ ಇರ್ತೀವಿ. ಅವತ್ತು ಕಲ್ಗುಡಿಯವರು ಏನ್ ಹೇಳಿದ್ರು ಅಂದ್ರೆ, ಎಲ್ಲ ಕಾಲವೂ ಕೂಡ ಬಿಕ್ಕಟ್ಟುಗಳ ಕಾಲವೇ. ಯಾವುದೋ ಒಂದು ಕಾಲ, ಗತದ ಒಂದು ಕಾಲ, ಚರಿತ್ರೆಯ ಒಂದು ಕಾಲ ಬಹಳ ಸುಭಿಕ್ಷವಾಗಿತ್ತು, ಎಲ್ಲವೂ ಸುಸೂತ್ರವಾಗಿತ್ತು, ಚೆನ್ನಾಗಿತ್ತು ಅನ್ನುವುದನ್ನ ಮತ್ತೆ ಮತ್ತೆ ಪುನರಾವರ್ತನೆಯನ್ನ ಮಾಡ್ತಾನೆ ಇರ್ತೀವಿ. ಮತ್ತು ಅಂತ ಪುಸ್ತಕಗಳು ಬಹಳ ಬಹಳ ಬಂದಿದಾವೆ ಮತ್ತು ಬರ್ತಾನೆ ಇರ್ತವೆ. ಇಂತಹ ಸವಕಲಾದ ದಾರಿಯನ್ನು ಬಿಟ್ಟು ಒಂದು ಭಿನ್ನವಾದ ದಾರಿಯನ್ನ, ತಮ್ಮದೇ ಆಗಿರ್ತಕ್ಕಂಥ ಒಂದು ಅಸ್ಮಿತೆಯನ್ನ ಕಂಡುಕೊಂಡವರು ಕಲ್ಗುಡಿಯವರು. ನನಗೆ ಅವರ ಮಾತು ಕೇಳಿದ ಮೇಲೆ ಡಿ ಎನ್ ಝಾ ಅವರ ಒಂದು ಒಂದು ಪ್ರಬಂಧ ಇದೆ, the myth of golden age ಅಂತ. ಅದು ಗುಪ್ತರ ಸಾಮ್ರಾಜ್ಯದ ಬಗ್ಗೆ ಬರೆದಿರುವಂತ ಬಹಳ ಒಳ್ಳೆಯ ಒಂದು ಲೇಖನ. ಶಾಲಾ ಕಾಲೇಜುಗಳಲ್ಲಿ ಯಾವಾಗಲೂ ಗುಪ್ತರ ಕಾಲ ಅಂದ್ರೆ ಸುವರ್ಣ ಯುಗ ಅಂತ ಹಾಗೆ ಹೀಗೆ ಅಂತೆಲ್ಲ ವರ್ಣನೆ ಮಾಡುವಂತ ಕಾಲ. ಆದ್ರೆ ಗುಪ್ತರ ಕಾಲ ಯಾರಿಗೆ ಸುವರ್ಣ ಯುಗವಾಗಿತ್ತು? ಪ್ರಭುತ್ವಕ್ಕೆ ಸುವರ್ಣ ಯುಗವಾಗಿತ್ತು, ಮೇಲ್ವರ್ಗಗಳಿಗೆ ಸುವರ್ಣ ಯುಗವಾಗಿತ್ತು. ಆದರೆ ದುಡಿಯುವ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ, ಜನಸಾಮಾನ್ಯರಿಗೆ ಯಾವ ಕಾಲವೂ ಕೂಡ ಸುವರ್ಣ ಯುಗ ಆಗಿರಲಿಲ್ಲ ಅನ್ನೋದು ಆ ಲೇಖನದಿಂದ ಗೊತ್ತಾಗುತ್ತೆ ನಮಗೆ. ನಾನು ಏನಕ್ಕೆ ಚರಿತ್ರೆಯನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಮಹಾಸತಿ ಒಂದು ಆಚರಣೆ ಪುಸ್ತಕ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಕಟ ಆಯಿತು. ಅದರ ಅದಕ್ಕಿಂತ ಮೊದಲು ಅಥವಾ ಹಿಂದೆ ಅನುಭವ, ಸಾಂಸ್ಕೃತಿಕ ಸಮಸ್ಯೆ ಮತ್ತು ಹುಡುಕಾಟ ಅಂತ ಇನ್ನೊಂದು ಪುಸ್ತಕ ಮೇಷ್ಟ್ರದು ಪ್ರಕಟ ಆಯಿತು. ಈ ಎರಡೂ ಕೃತಿಗಳು ಪ್ರಕಟವಾಗಿ ಬಹುತೇಕವಾಗಿ ಈಗ ನಲವತ್ ಹತ್ರ ಹತ್ರ ಒಂದು ಮೂವತ್ ಮೂವತ್ತೈದು ವರ್ಷ ಆಗಿದೆ. ಈ ಮೂವತ್ತೈದು ವರ್ಷಗಳ ನಂತರದಲ್ಲಿಯೂ ಕೂಡ ಈಗ ಮತ್ತೆ ತಿರುಗಿ ಓದಿದ್ರೆ, ನೋಡ್ತಾ ಇದ್ರೆ ನನಗೆ ಕರ್ನಾಟಕ ಸಂಸ್ಕೃತಿಯನ್ನ ತಿಳಿಯೋದರಲ್ಲಿ, ಅರಿಯೋದರಲ್ಲಿ ಏನ್ ಸಮಸ್ಯೆಗಳಿದೆ ಅನ್ನೋದನ್ನ ನಾನು ಮೊದಲು ಓದಿದ್ದು ಕಲ್ಗುಡಿಯವರ ಲೇಖನವೇ. ನಕ್ಷೆ ನಕ್ಷತ್ರ ಅನ್ನುವಂತ ಒಂದು ಪುಸ್ತಕ ಇದೆ. ಅವರು ಅದರಲ್ಲಿ ಕರ್ನಾಟಕ ಸಂಸ್ಕೃತಿ ಸಮಸ್ಯೆಗಳು ಅನ್ನುವಂತ ಒಂದು ಲೇಖನವನ್ನ ಬರೀತಾರೆ. ತೊಂಬತ್ತೊಂಬತ್ತರಲ್ಲಿ ಬರೆದಿದ್ದಾರೆ ಅಂದ್ರೆ ಅದಕ್ಕಿಂತ ಹಿಂದೆನೇ ಆ ಲೇಖನ ಪ್ರಕಟ ಆಗಿರ್ತದೆ. ಈಗ ಇಪ್ಪತ್ತೈದು ವರ್ಷಗಳ ನಂತರ ತಿರುಗಿ ನೋಡಿದಾಗ, ಮತ್ತೆ ಆ ಲೇಖನವನ್ನು ಓದಿದಾಗ ನನಗೆ ಅನಿಸಿರುವಂಥದ್ದು ಏನಂದ್ರೆ, ಕರ್ನಾಟಕ ಸಂಸ್ಕೃತಿಯ ಅಧ್ಯಯನದ ನಿಜವಾದ ಸಮಸ್ಯೆಗಳು ಏನು ಅನ್ನುವುದನ್ನ ಅವರು ತೆರೆದಿಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಆಗಲೇ ಅವರು ಸಂಶೋಧನೆ ಹಾದಿಯಲ್ಲಿ ತಮ್ಮನ್ನು ತಾವು ಬಹಳ ಸಂವೇದನಾಶೀಲರಾಗಿ, ವಿಮರ್ಶಕರಾಗಿ ತೊಡಗಿಕೊಂಡಿದ್ದರು. ಏನಕ್ಕೆ ನನಗೆ ಮಹಾಸತಿ ಆಚರಣೆ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಶೋಧನೆ ಅಂದ್ರೆ, ಕಲ್ಗುಡಿ ಅವರ ಯಾವುದೇ ಲೇಖನಗಳನ್ನ, ವಿಮರ್ಶೆಗಳನ್ನ, ಸಂಶೋಧನಾ ಬರಹಗಳನ್ನ ನೀವು ಓದ್ತಾ ಓದ್ತಾ ಬಂದ್ರೆ, ನೀವು ಗಮನಿಸಿದರೆ ಅವುಗಳಲ್ಲಿ ಮುಖ್ಯವಾದ ಅಂಶ ಏನಂದ್ರೆ, ಅವರು ಯಾರ ಹೆಸರುಗಳನ್ನು ಪ್ರಸ್ತಾಪ ಮಾಡಲ್ಲ. ಈಗಾಗಲೇ ಏನು ನಮ್ಮ ಪೂರ್ವ ಸೂರಿಗಳು ಅಧ್ಯಯನಗಳನ್ನು ಮಾಡಿದ್ದಾರೆ, ಸಂಶೋಧನೆಗಳನ್ನು ಮಾಡಿದ್ದಾರೆ, ಅವ್ರ ಹೆಸರುಗಳನ್ನ ಅವರು ಅಷ್ಟಾಗಿ ಹೇಳಲ್ಲ, ಯಾರು ಏನ್ ಮಾಡಿದ್ದಾರೆ ಅಂತ.
ಅವರಿಗೆ ವ್ಯಕ್ತಿಗತವಾಗಿ ಅವರ ಜೊತೆಯಲ್ಲಿ ಯಾವುದೇ ರೀತಿಯ ಒಂದು ದ್ವೇಷ ಇಲ್ದೇನೆ, ಯಾವುದೇ ಒಂದು ನಂಜಿಲ್ದೇನೆ ವ್ಯಂಗ್ಯ ಮಾಡೋದು, ವಿಡಂಬನೆ ಮಾಡೋದು ಅವ್ರ ಗುಣ ಅಲ್ವೇ ಅಲ್ಲ. ಅವರು ತಮಗೆ ಅನಿಸಿದ್ದನ್ನ ನೇರವಾಗಿ ಅದರ ಎಲ್ಲ ಸಂಕೀರ್ಣ ಆಯಾಮಗಳನ್ನ ಬಳಸಿಕೊಂಡು ಅವರು ಬರ್ಕೊಂಡು ಬಂದಿದ್ದಾರೆ. ಮಹಾಸತಿ ಒಂದು ಆಚರಣೆ ಏನಕ್ಕೆ ಅಂದ್ರೆ, ಏನಕ್ಕೆ ಮುಖ್ಯವಾದ ಒಂದು ಅಧ್ಯಯನ ಅಂತಂದ್ರೆ, ಅಲ್ಲಿಯವರೆಗೆ ಕ್ಷೇತ್ರ ಕಾರ್ಯ ಮತ್ತು ಈ ಶಾಸನಗಳನ್ನು ಅಧ್ಯಯನ ಮಾಡಿದವರು ಇವರೆಲ್ಲರೂ ಯಾವ ದಾರಿಯನ್ನ ಹಿಡಿದಿದ್ರಲ್ಲ, ಅದಕ್ಕಿಂತಲೂ ಒಂದು ಬೇರೆ ದಾರಿಯನ್ನ ಅವರು ಅವರು ರೂಪಿಸ್ಕೊಳ್ತಾರೆ. ಏನಂದ್ರೆ, ಶಾಸನಗಳು ಅಂದ್ರೆ ಬಹಳ ಅಧಿಕೃತವಾದದ್ದು. ಅದು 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 ಹೇಳ್ತಾ ಇರುವ ಮಾಹಿತಿಗಳನ್ನ ಬಳಸಿಕೊಂಡು ಒಂದು ಎಂಪಿರಿಕಲ್ ಆಗಿರ್ತಕ್ಕಂಥ ಸ್ಟಡಿಯನ್ನು ಏನ್ ಮಾಡ್ಕೊಂಡು ಬಂದಿದ್ರು ಅವ್ರಿಗಿಂತ ಮೊದಲು ಚಿದಾನಂದ ಮೂರ್ತಿಯವರಾಗಿರ್ಬೋದು, ಎಂ ಎಂ ಕಲ್ಬುರ್ಗಿ ಕಲಬುರ್ಗಿಯವರಾಗಿರ್ಬೋದು, ಇನ್ನೂ ಅನೇಕರು, ಅನೇಕ ಚಿಂತಕರು, ಅನೇಕ ಸಂಶೋಧಕರು ಆ ದಾರಿಯ ಅಪಾಯಗಳು ಏನು, ನಾವು ಎಲ್ಲಿ ಅದನ್ನ ಟ್ರ್ಯಾಪಿಗೆ ಬೀಳ್ತೀವಿ ಅನ್ನೋದನ್ನ ಅರಿತುಕೊಂಡು ಅವರು ಸತಿ ಆಚರಣೆ ಒಂದು ಅಧ್ಯಯನ ಅನ್ನುವಂತ ಒಂದು ಪುಸ್ತಕವನ್ನ ಪ್ರಕಟ ಮಾಡ್ತಾರೆ. ಅದರ ಜೊತೆಯಲ್ಲಿ ಅನುಭವ, ಸಾಂಸ್ಕೃತಿಕ ಸಮಸ್ಯೆ ಮತ್ತು ಹುಡುಕಾಟ, ಈ ಎರಡೂ ಕೃತಿಗಳು, ಹುಡುಕಾಟ ಅನ್ನುವಂಥ ಪದ ಅದರೊಳಗಡೆ ಇದೆ. ಕಲ್ಗುಡಿ ಅವರಿಗೆ ಮೊದಲಿನಿಂದಲೂ ಕೂಡ ಒಂದು ಹುಡುಕಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಆ ಹುಡುಕಾಟ ಯಾವುದು ಅಂದ್ರೆ, ವಿಮರ್ಶೆ ಅನ್ನೋದು ಅವರಿಗೆ ಯಾವತ್ತೂ ಕೂಡ ಅದು ಒಂದು ಸೃಜನಶೀಲವಾಗಿರ್ತಕ್ಕಂತಹ ಕ್ರಿಯೆ, ಬಹಳ ಕ್ರಿಯಾತ್ಮಕವಾಗಿರ್ತಕ್ಕಂಥ ಒಂದು ಕೃತಿಯ ಜೊತೆಯಲ್ಲಿ ಒಡನಾಡೋದಷ್ಟೇ ಅಲ್ಲ, ಆ ಕೃತಿಯ ಒಳಗಡೆ ಹೊಕ್ಕು ಅದರ ಆಶಯ, ಅದರ ಸತ್ವ ಏನಿದೆಯಲ್ಲ ಅದನ್ನ ಹಿಡಿಲಿಕ್ಕೆ ಯಾವಾಗಲೂ ಅವರು ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಅವರ ಒಂದು ಬರವಣಿಗೆಯ ಒಂದು ಪಯಣದಲ್ಲಿ ನಲವತ್ ಕಳೆದ ನಲವತ್ತು ವರ್ಷಗಳು ಹಾದು ಬಂದಿದೆ. ಈಗ ನೋಡ್ತಾ ಇದ್ರೆ, ಗಮನಿಸ್ತಾ ಈ ಲೇಖನಗಳನ್ನು ಮತ್ತೊಂದ್ಸರಿ ನಾನು ಈಗ ಗಮನಿಸಿದಾಗ, ಈಗ ಓದಿದಾಗ ನನಗೇನಿಸ್ತಂದ್ರೆ, ಕಲ್ಗುಡಿ ಅವರು ಅವ್ರ ಕ್ಲಾಸ್ ಹೇಗಿರ್ತಾ ಇತ್ತು. ನಾನು ಕಲ್ಗುಡಿ ಸರ್ ಅವರ ನೇರವಾದ ವಿದ್ಯಾರ್ಥಿ ಅಲ್ಲ ನಾನು. ಹಾಗಾಗಿ ಇವತ್ತು ಏನು ಅವರ ಒಂದು ವಿದ್ಯಾರ್ಥಿಗಳು ಈಗಾಗಲೇ ಅವರೆಲ್ಲರೂ ಪ್ರೊಫೆಸರ್ಗಳಾಗಿದ್ದಾರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದಾರೆ, ಸುಮೇರು ಟ್ರಸ್ಟ್ನಿಂದ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅವರು ತರಗತಿಗಳು, ಅವರ ಕ್ಲಾಸು ಎಷ್ಟು ವೈಬ್ರೆಂಟ್ ಆಗಿರ್ತಾ ಇತ್ತು ಅನ್ನೋ, ವೈಚಾರಿಕವಾಗಿ, ವಿಮರ್ಶಾತ್ಮಕವಾಗಿ, ಗಂಭೀರ ಗಂಭೀರವಾದ ಸಂಶೋಧನೆಯ ಮೂಲಕವಾಗಿ ಅವರು ಆ, ಒಂದು ಒಂದು ತಲೆಮಾರನ್ನ ಒಂದು ತಲೆಮಾರನ್ನ ರೂಪಿಸುವುದರಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕಂದ್ರೆ ಕರ್ನಾಟಕದ ಒಂದು ಸಂಸ್ಕೃತಿಯಲ್ಲಿ ಎಪ್ಪತ್ತು ಮತ್ತು ಎಂಬತ್ತರ ದಶಕ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ದಶಕ. ಆ ದಶಕದಲ್ಲೇನೆ ಬಹಳ ಒಂದು ಆ, ವಿದ್ವತ್, ಒಂದು ಹೊಸ ವಿದ್ವತ್ ಪ್ರಪಂಚವೇ ತೆರ್ಕೊಂಡಿರ್ತಕ್ಕಂಥ ಒಂದು ಕಾಲ. ಆ ಕಾಲಘಟ್ಟದಲ್ಲಿ ಕಲಗುಡಿಯವರ ಗುರುಗಳಾಗಿರ್ತಕ್ಕಂಥ ಚಿದಾನಂದ ಮೂರ್ತಿಯವರಿದ್ರು, ಜಿ ಎಸ್ ಶಿವರುದ್ರಪ್ಪನವರಿದ್ರು, ಮತ್ತು ಇವರ ಜೊತೆಯಲ್ಲಿ ಕಲಗುಡಿ ಸರ್ ಜೊತೆಯಲ್ಲಿ ಕೆ ಇವ್ರ ಗುರುಗಳು ಕೆ ವಿ ನಾರಾಯಣ್ ಅವರು, ಡಿ ಆರ್ ನಾಗರಾಜ್ ಅವರು, ಈ ತರ ಎಲ್ಲ ಇರುವಾಗ ಗುರುಗಳನ್ನ ಬಹಳ ಗೌರವದಿಂದ ಕಾಣ್ತಾನೆ ಅವರ ಬರವಣಿಗೆಯ ಆ ದಾರಿ ತನ್ನದಲ್ಲ, ಆ ಸಾಂಪ್ರದಾಯಿಕ ದಾರಿಯನ್ನು ನಾನು ಹಿಡಿಯುವುದಿಲ್ಲ ಅನ್ನುವುದನ್ನು ಹಿಡಿಯುವುದಿಲ್ಲ ಅಂತ ನಿರ್ಧಾರ ಮಾಡಿ ಇನ್ನೊಂದು ಹೊಸದನ್ನ ಹುಡುಕಾಟ ಮಾಡ್ತಾ ಇದ್ರು ಯಾವಾಗಲೂ. ಒಂದು ಸಂಶೋಧಕರಿಗೆ, ಒಂದು ನಿಜವಾದ ಸಂಶೋಧಕರಿಗೆ ಏನಂದ್ರೆ ನಮ್ಮ ಪರಂಪರೆಯ ಜೊತೆಗೆ ಒಂದು ವಾಗ್ವಾದ ಇರುತ್ತೆ ಯಾವಾಗಲೂ ಕೂಡ, ಒಂದು ವಾಗ್ವಾದ, ಹುಡುಕಾಟ ಮತ್ತು ಪ್ರಶ್ನೆಗಳು. ಅದನ್ನು ಯಾವತ್ತೂ ಕೂಡ ಕಲ್ಗುಡಿಯವರು ಬಿಟ್ಕೊಟ್ಟಿದಾರ ಅಂತ ನನಗನ್ಸಿಲ್ಲ. ಅದು ಯಾವುದೇ ಒಂದು ಕವನ ಸಂಕಲನ ಆಗಿರ್ಬೋದು, ಅಥವಾ ಕಾದಂಬರಿ ಆಗಿರ್ಬೋದು, ಕಥೆ ಆಗಿರ್ಬೋದು, ವಿಮರ್ಶೆ ಇರ್ಬೋದು, ಸಂಶೋಧನೆ ಇರ್ಬೋದು, ಅವರು ತಮ್ಮ ನಿಷ್ಠುರತೆಯನ್ನ ಯಾವತ್ತೂ ಕೂಡ ಬಿಟ್ಟುಕೊಟ್ಟಿಲ್ಲ. ಇನ್ನೊಂದು ಬಹಳ ಮುಖ್ಯವಾದ ಸಂಗತಿ ಏನಂದ್ರೆ, ಈ ನಿಷ್ಠುರತೆಯ ಸಲುವಾಗಿನೇ ಕಲ್ಗುಡಿ ಸರ್ ಅವರು ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಅವರು ಎದುರಿಸ್ಕೊಂಡು ಬರ್ತಾರೆ, ಬೇರೆಯವರ ತೊಂದರೆಗಳನ್ನ ಅನುಭವಿಸ್ಕೊಂಡು ಬರ್ತಾರೆ. ಆದ್ರೆ ಯಾವತ್ತೂ ಕೂಡ ತಮ್ಮ ಬರವಣಿಗೆಯ ಬದ್ಧತೆಯಲ್ಲಿ ಅವರು ರಾಜಿ ಮಾಡ್ಕೊಂಡವರಲ್ಲ. ಮತ್ತು ಅವರು ಏನ್ ಬರಿಬೇಕಾಗಿದೆ, ಏನ್ ಹೇಳಬೇಕಾಗಿದೆ ಅನ್ನುವುದನ್ನ ತಮ್ಮ ಕೆಲವೇ ಕೆಲವು ಕೃತಿಗಳ ಮೂಲಕವಾಗಿ ಅವ್ರು ಹೇಳಿದ್ದಾರೆ. ನಾನು ಸರ್ಗೆ ಮತ್ತೆ ಮತ್ತೆ ಕೇಳ್ತಾ ಇರ್ತೀನಿ ಯಾವಾಗಲೂ, ಸರ್ ನೀವು ಯಾಕೆ ಇನ್ನು ಬರಿತಾ ಇಲ್ಲ, ಹೆಚ್ಚು ಬರಿತಾ ಇಲ್ಲ ಅಂತ ಕೇಳಿದಾಗ ನಾಲ್ಕು ಐದು ಪುಸ್ತಕಗಳು ಅವ್ರದ್ದು ಪ್ರಕಟ ಆಗಿದೆ. ನನಗೆ ನನಗನಿಸಿದ್ದೇನೆಂದ್ರೆ, ಒಂದು ಬರವಣಿಗೆಯನ್ನ ಪ್ರಮಾಣದ ದೃಷ್ಟಿಯಿಂದ ಅಳೆಯಕ್ಕಾಗಲ್ಲ ಯಾವತ್ತೂ ಕೂಡ. ಪ್ರಮಾಣದ ದೃಷ್ಟಿಯಿಂದ ಅನಕೃಷ್ಣರಾಯರು ನೂರು ಕಾದಂಬರಿಗಳನ್ನು ಬರೆದಿದ್ರು ಅನ್ನೋದೇ ದೊಡ್ಡ, ಬಹಳ ದೊಡ್ಡ ಸಂಗತಿ ಅಲ್ಲ ಯಾವತ್ತೂ ಕೂಡ. ಕುವೆಂಪುರವರು ಎರಡೇ ಕಾದಂಬರಿಗಳನ್ನು ಬರೆದಿದ್ದಾರೆ. ಆದ್ದರಿಂದ ಪ್ರಮಾಣದ ದೃಷ್ಟಿಯಿಂದ ಅಳೆಯುವಂತ ಒಂದು ಆ ನೋಡುವಂತ ದೃಷ್ಟಿಕೋನ ನಮ್ಮಲ್ಲಿದೆ. ಆದರೆ ಒಂದು ಗುಣದ ದೃಷ್ಟಿಯಿಂದ ನೋಡಿದಾಗ ಅದರ ಗಾತ್ರ ಮುಖ್ಯ ಅಲ್ಲ, ಅದರ ಮೌಲ್ಯ ಬಹಳ ಮುಖ್ಯ ಅನ್ನೋದು ನನಗೆ ಯಾವತ್ತೂ ಕೂಡ ಕಲ್ಗುಡಿಯವರ ಪುಸ್ತಕಗಳನ್ನು ನೋಡಿದಾಗ ನನಗನಿಸಿದೆ. ಮತ್ತು ಇನ್ನೊಂದು, ಅವರು ನಕ್ಷ ನಕ್ಷತ್ರ, ಮೈಯ ಸೂರು, ಮನವೇ ಮಾತು, ಸತಿ ಒಂದು ಆಚರಣೆ, ಈ ಪುಸ್ತಕಗಳು ಮೂರ್ನಾಲ್ಕು ಮುದ್ರಣಗಳನ್ನ ಕಂಡಿದ್ದಾವೆ. ಅಂದ್ರೆ ಕರ್ನಾಟಕದಲ್ಲಿ ಅವರ ಮಾಡಿರ್ತಕ್ಕಂಥ ಅಧ್ಯಯನಗಳು ಮತ್ತು ಈ ಒಂದು ಸಂಶೋಧನೆ ಮತ್ತು ಅವರ ವಿಮರ್ಶೆ ಹೆಚ್ಚು ಜನರಿಗೆ ತಲುಪಿದೆ ಅನ್ನೋದು ತಲುಪಿದೆ ಅನ್ನೋದು ನಾನು ಒಂದು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಾನು ಎರಡ್ ಸಾವಿರದ ಹತ್ತರಲ್ಲಿ ಪಿ ಎಚ್ ಡಿ ಮಾಡುವಾಗ ಆ, ಅನುಭವ ಸಾಂಸ್ಕೃತಿಕ ಸಮಸ್ಯೆ ಮತ್ತು ಹುಡುಕಾಟ ಪುಸ್ತಕವನ್ನ ಪುಸ್ತಕವನ್ನು ಓದಿದಾಗ ನನಗೆ ಗೊತ್ತಾಯ್ತು ಸಂಶೋಧನೆ ಹೇಗಿರಬಾರ್ದು ಅನ್ನೋದು ನನಗೆ ಗೊತ್ತಾಯ್ತು. ಮೊದಲು ಸಂಶೋಧನೆ ಅನ್ನೋದು ಯಾವ ಯಾವ ರೀತಿ ಇರಬಾರ್ದು ಅನ್ನೋದು ಮತ್ತು ಯಾವ ರೀತಿ ಬರಿಬಾರ್ದು ಅನ್ನೋದು ನನಗೆ ಗೊತ್ತಾಗಿದ್ದೆ ಅವರ ಪುಸ್ತಕವನ್ನ ಓದಿದ ಮೇಲೆ. ಯಾಕಂದ್ರೆ ಅವರ ಒಂದು ವಿದ್ವತ್ ಮೊದಲಿನಿಂದನೂ ಪ್ರಾಚೀನ ಸಾಹಿತ್ಯ ಆಗಿರ್ಬೋದು, ಮಧ್ಯಕಾಲೀನ ಸಾಹಿತ್ಯ ಆಗಿರ್ಬೋದು, ಅಥವಾ ಆಧುನಿಕ ಸಾಹಿತ್ಯ ಆಗಿರ್ಬೋದು, ಇದ್ರ ಜೊತೆಯಲ್ಲಿ ತೊಡಗುವಾಗ ಅವರು ಅದು ಯಾವತ್ತೂ ಒಂದು ಅಧ್ಯಯನ ಅಂತ ಅನ್ಕೊಂಡಿಲ್ಲ. ಅಧ್ಯಯನ ಒಂದು ವಸ್ತು ಅನ್ಕೊಂಡ್ಬಿಟ್ರೆ ಅದು ನಿಜವಾದ ಒಂದು ಒಡನಾಟ ಸಾಧ್ಯವಾಗಲ್ಲ ಅದರ ಜೊತೆಯಲ್ಲಿ. ಆದ್ದರಿಂದ ಒಂದು ಸಂವೇದನೆಯ ಸಂವೇದನೆಯ ರೂಪವಾಗಿ ಅವರು ಈ ಅಧ್ಯಯನಗಳಲ್ಲಿ ತೊಡ್ಕೊಂಡು ಬಂದಿದ್ದಾರೆ. ಅದರ ಜೊತೆಯಲ್ಲಿ ಸಂಸ್ಕೃತಿ ಅನ್ನುವ ಒಂದು ಪ್ರಶ್ನೆಯನ್ನು ಮತ್ತೆ ಮತ್ತೆ ಅವರ ಲೇಖನಗಳಲ್ಲಿ, ಬರಹಗಳಲ್ಲಿ ಎದುರಾಗುತ್ತೆ. ನನಗೆ ತಿಳಿದ ಹಾಗೆ ಸಂಸ್ಕೃತಿ ಅನ್ನೋದು ಈ ಪದ ಇವತ್ತು ಬಹಳ ಸೌಕಲಾಗಿದೆ. ಸಂಸ್ಕೃತಿ ಅನ್ನೋ ಸಂಸ್ಕೃತಿ ಚಿಂತಕರು ಆ, ಎಲ್ಲರಿಗೂ ನಾವು ಬಳಸ್ತಾ ಇದ್ದೀವಿ ಈಗ. ಆದ್ರೆ ಕಲ್ಗುಡಿಯವರು ಕನ್ನಡದ ನಿಜವಾದ ಸಂಸ್ಕೃತಿ ಚಿಂತಕರು. ಯಾಕಂದ್ರೆ ಸಂಸ್ಕೃತಿ ಅನ್ನೋದು ಅದೊಂದು ಉತ್ಪನ್ನ ಅಲ್ಲ, ಅದೊಂದು ಅದೊಂದು ಪ್ರಾಡಕ್ಟ್ ಅಂತ ನೋಡ್ತೀವಿ ನಾವು, ಅದೊಂದು ಪ್ರಾಸೆಸ್, ಅದೊಂದು ಪ್ರಕ್ರಿಯೆ. ಅದು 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 ಜೀವಂತ ಜೀವಂತವಾಗಿರುವ ನೆಲೆಗಳನ್ನ ನೆಲೆಗಳಲ್ಲಿ ನಾವು ನೋಡ್ಬೇಕಾಗುತ್ತೆ ಹೊರತು ಅದು ಗತಕಾಲದಲ್ಲೋ ಚರಿತ್ರೆಯಲ್ಲೋ ಯಾವತ್ತೂ ಇತ್ತು. ನಮ್ಮ ಸಂಸ್ಕೃತಿ ಯಾವಾಗಲೂ ಬಹಳ ಶ್ರೇಷ್ಠವಾದದ್ದು, ಅದು ವೈದಿಕ ಕಾಲದಲ್ಲಿತ್ತು, ಉಪನಿಷತ್ತುಗಳಲ್ಲಿ ಇತ್ತು ಇತ್ತು ಅಂತ ಹೇಳೋದಿದೆಯಲ್ಲ, ಅಲ್ಲ ಅಲ್ಲ. ಸಂಸ್ಕೃತಿಯನ್ನು ನೋಡ್ತಕ್ಕಂಥ ಒಂದು ನೋಟ ಕ್ರಮವನ್ನ ಕಲ್ಗುಡಿಯವರು ರೂಪಿಸಿಕೊಟ್ಟಿದ್ದಾರೆ. ಅವ್ರ ಅವ್ರ ಕೃತಿಗಳನ್ನು ಓದ್ಬೇಕಾದ್ರೆ, ಲೇಖನ ಓದ್ಬೇಕಾದ್ರೆ ನಮ್ಮ ಅರಿವಿಗೆ ಬರುತ್ತೆ ಅದು. ಯಾವುದೋ ಒಂದು ಡಾಮಿನೆಂಟ್ ಕಲ್ಚರ್ ಇದೆ, ಆ ಡಾಮಿನೆಂಟ್ ಕಲ್ಚರ್ ಜೊತೆಯಲ್ಲಿ ಇರ್ತಕ್ಕಂಥ ಹಲವು ಸಂಸ್ಕೃತಿಗಳು ಅವು ತಮ್ಮ ಸಂಘರ್ಷವನ್ನ ತೋಡ್ ಹೇಳ್ತಾ ಇರ್ತವೆ, ಪ್ರತಿರೋಧವನ್ನು ಕೂಡ ಹೇಳ್ತಾ ಇರ್ತವೆ. ಹಾಗೆ ಹೇಳುವಾಗ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ರೂಪಿಸ್ಕೊಳ್ತಾ ಇರ್ತವೆ. ಸತಿ ಒಂದು ಆಚರಣೆ ಪುಸ್ತಕ ನೀವು ನೀವು ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಸತಿ ಸತಿ ಪದ್ಧತಿ ಕರ್ನಾಟಕದಲ್ಲಿ ಕೇವಲ ಶೂದ್ರ ವರ್ಗದಲ್ಲಿ, ಕೆಳವರ್ಗದವರಲ್ಲಿ ಏಕೆ ಆಚರಣೆ ಏಕೆ ಆಚರಣೆಗೆ ಬಂತು ಅನ್ನುವಂಥದ್ದು ಅವರ ಅಧ್ಯಯನ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಸತಿ ಸಹಗಮನ ಪದ್ಧತಿ ಅದು ಆರಂಭದಲ್ಲಿ ಇದ್ದದ್ದು ರಾಜಾರಾಮ್ ಮೋಹನ್ ರಾಯರು ವಿರೋಧ ಮಾಡಿದಾಗ ಬ್ರಾಹ್ಮಣರಲ್ಲಿ ಇತ್ತದು. ನಾವೇನ್ ಮಾಡ್ತೀವಿ, ಸಾರಾ ಸಗಟಾಗಿ ಓಹ್ ಬ್ರಾಹ್ಮಣರಲ್ಲಿ ಮಾತ್ರ ಈ ಒಂದು ಪದ್ಧತಿ ಇತ್ತು ಅಂತ ಹೇಳ್ತೀವಿ. ಆದ್ರೆ ಅದು ಕರ್ನಾಟಕದಲ್ಲಿ ಯಾಕೆ ಶೂ ಶೂದ್ರ ವರ್ಗದಲ್ಲಿ ಯಾಕೆ ಅದು ಮುಂಚೂಣಿಗೆ ಬಂತು, ಅದು ಯಾಕೆ ಆಚರಣೆಗೆ ಬಂತು? ಹಾಗೆ ಆಚರಣೆ ಬರುವಾಗಲೂ ಕೂಡ ಆ ಸತಿ ಸಹಗಮನ ಮಾಡಿರ್ತಕ್ಕಂಥವ್ರ ಬಗ್ಗೆ ಮಾಸ್ತಿ ಕಲ್ಲುಗಳು ಮಾಸ್ತಿ ಕಲ್ಲುಗಳು ಹಳ್ಳಿಗಳಲ್ಲೆಲ್ಲ ಇರ್ತಕ್ಕಂಥದ್ದು. ಅಲ್ಲಿ ಮಹಿಳೆಯರು ಅಲ್ಲಿ ಹೋಗಿ ನಡ್ಕೊಳ್ಳೋದು, ಅವ್ರ ಬಗ್ಗೆ ಹಾಡೋದು, ಆ ಹಾಡುಗಳನ್ನು ಕಟ್ಟೋದು, ಮತ್ತು ಆ ಮೂಲಕವಾಗಿ ಒಂದು ಮಾತೃ ಸಂಸ್ಕೃತಿಯನ್ನ ಹೇಗೆ ರೂಪುಗೊಳ್ಳುತ್ತೆ ಅನ್ನುವುದನ್ನ ಅವರು ಅಧ್ಯಯನ ಮಾಡಿ ತೋರಿಸಿದ್ದಾರೆ. ಇವತ್ತು ಕೂಡ ಕರ್ನಾಟಕದ ಕೆಲವು ಊರುಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಆ ಮಹಾಸತಿಗೆ ಅಲ್ಲಿ ಪೂಜೆ ಮಾಡ್ದೇನೆ, ಜಾತ್ರೆ ಮಾಡ್ದೇನೆ ಅವರು ಅಲ್ಲಿ ಬಿತ್ತನೆ ಮಾಡಲ್ಲ ಅವ್ರ ಊರಲ್ಲಿ. ಈಗಲೂ ಕೂಡ ಈ ಆಚರಣೆ ಇದೆ.
ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಸಂಬಂಧ ಇದೆ ಇದು, ಹೇಗೆ ಒಂದು ಒಂದು ಸಂಸ್ಕೃತಿಯ ಆ, ಬೇರುಗಳು ಹೇಗೆ ಅದು ತೆರ್ಕೊಳ್ತದೆ, ಹೇಗೆ ರೂಪುಗೊಳ್ಳುತ್ತದೆ ಅನ್ನುವುದನ್ನ ಕನ್ನಡದಲ್ಲಿ ನನಗೆ ತಿಳಿದ ಮಟ್ಟಿಗೆ ಮೊದಲ ಬಾರಿಗೆ ಈ ತರದ ಒಂದು ಅಧ್ಯಯನದ ಚೌಕಟ್ಟುಗಳನ್ನು ರೂಪಿಸಿಕೊಂಡವರು ಕಲ್ಗುಡಿಯವರು. ಆದ್ದರಿಂದ ಇವತ್ತು ಕೂಡ ಸತಿ ಒಂದು ಆಚರಣೆ ಪುಸ್ತಕ ಆಗಿರ್ಬೋದು, ಅಥವಾ ಸಾಮ್ ಅನುಭವ ಸಾಂಸ್ಕೃತಿಕ ಹುಡುಕಾಟ ಪುಸ್ತಕ ಆಗಿರ್ಬೋದು, ನಕ್ಷ ನಕ್ಷತ್ರ ಆಗಿ ಮೈಯ ಸೂರು ಮನವೇ ಮಾತು ಆಗಿರ್ಬೋದು, ಈ ಈ ಲೇಖನಗಳು ಮತ್ತು ಪುಸ್ತಕಗಳು ಅಧ್ಯಯನ ವಿಮರ್ಶೆ ಮಾಡುವವರಿಗೆ, ಚಿಂತನೆ ಮಾಡುವವರಿಗೆ ಅವು ನಮ್ಮ ಗ್ರಹಿಕೆಯನ್ನ ಬದಲಿಸುವಷ್ಟು ಸಶಕ್ತ ಆಗಿದೆ. ಅಲ್ಲಿ ಮಾತಾಡುವಾಗ ಮಂಜುನಾಥ್ ಸರ್ ಕೇಳಿದೆ ಎಷ್ಟೊತ್ತು ಮಾತಾಡ್ಬೇಕು, ಅವ್ರು ಹತ್ತು ನಿಮಿಷ ಅಂತ ಹೇಳಿದ್ದಾರೆ. ಹತ್ತು ನಿಮಿಷದಲ್ಲಿ ನಾಲ್ಕೈದು ಪುಸ್ತಕಗಳು ಮತ್ತು ಕಲ್ಗುಡಿಯವರ ಒಟ್ಟು ಚಿಂತನೆಯನ್ನ ಇಲ್ಲಿ ನಿಮ್ಮ ಮುಂದೆ ಇಡೋದು ಬಹಳ ಕಷ್ಟ, ಬಹಳ ಕಷ್ಟ. ಅದಕ್ಕೆ ನಾನು ಹೆಚ್ಚು ಸಮಯ ತೆಗೆದುಕೊಳ್ತಾನೆ ತೆಗೆದುಕೊಳ್ತಾ ಇದ್ದೇನೇನೋ ಅಂತ ಅನಿಸ್ತಾ ಇದೆ. ಆ, ಇನ್ನೊಂದ್ಸಾರಿ ನಾನು ಆ, ಕಲ್ಗುಡಿಯವರ ಲೇಖನಗಳ ಬಗ್ಗೆ ಮತ್ತು ಅವರ ಚಿಂತನೆಯ ಬಗ್ಗೆ ನಾನು ಮಾತಾಡ್ತೇನೆ. ಆ, ಮೇಡಮ್ ಅವ್ರ ಬಗ್ಗೆ ನಾನು ನಿಮ್ಮೊಂದಿಗೆ ಒಂದಿಷ್ಟು ನನ್ನ ಅನುಭವವನ್ನು ಹಂಚ್ಕೊಳ್ಬೇಕು. ಶಿವಲೀಲಾ ಮೇಡಮ್ ಅವರನ್ನ ಮನೆಗೆ ಹೋದಾಗೆಲ್ಲ ನಾನು ಭೇಟಿ ಮಾಡಿದ್ದೀನಿ, ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ. ಇವತ್ತು ಅವರು ಅಲ್ಲಿ ಬಂದು ಕುಳಿತಾಗ ಮೇಡಮ್ ಹೇಳಿದೆ ನಾನು, ಮೇಡಮ್ ನಿಮ್ಮ ಬಯೋಡಾಟಾ ಓದಿದೆ, ಓದಿದಾಗ ಇಷ್ಟೊಂದು ಪುಸ್ತಕಗಳನ್ನು ಬರೆದಿದ್ದೀರಿ ಅಂತ ಗೊತ್ತಿರಲಿಲ್ಲ ಅಂತಂದೆ. ಅವರು ಎಷ್ಟು ಶಾರ್ಪ್ ಆಗಿರ್ತಕ್ಕಂಥ ಒಂದು ಉತ್ತರ ಕೊಟ್ಟರು ಅಂದ್ರೆ, ಗೊತ್ತಾಗ್ಬೇಕಂತ ಬರ್ದಿಲ್ಲ ನಾನು ಅಂತ ಹೇಳಿದ್ರು ಅವರು. ಗೊತ್ತಾಗ್ಬೇಕಂತ ಬರ್ದಿಲ್ಲ ನಾನು, ನಾನು ನನ್ನ ಒಂದು ಅಗತ್ಯಕ್ಕಾಗಿ ಮತ್ತು ಆ ಕ್ಷೇತ್ರದ ನಾನು ಕೆಲಸ ಮಾಡಿದ್ದರಿಂದ ನನ್ನ ಪಾಡಿಗೆ ನಾನು ಬರೆದಿದ್ದೇನೆ ಅನ್ನುವಂಥ ಮಾತನ್ನ ನನಗೆ ಹೇಳಿದ್ರು. ಏನಕ್ಕೆ ಅಂದ್ರೆ, ನಮ್ ನಾವು ಅಧ್ಯಯನ ಮಾಡುವಾಗ ಅಥವಾ ಬರೆಯುವಾಗ, ಸಂಶೋಧನೆ ಮಾಡುವಾಗ ಸಾಮಾನ್ಯವಾಗಿ ಮಹಿಳೆಯರು ಬರೆದಿರುವುದನ್ನ, ಮಹಿಳೆಯರ ಸಾಹಿತ್ಯವನ್ನ ಒಂದು ಕಡೆಗಣ್ಣಿನಿಂದ ನೋಡುವಂತ ಒಂದು ಪರಿಪಾಠ ನಮ್ಮಲ್ಲಿದೆ. ಆದ್ರಿಂದ ಮೇಡಮ್ ಜೊತೆಯಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಗೊತ್ತಾಯ್ತು, ಮತ್ತು ಅವರು ಮೇಡಮ್ ಅವರು ಆಹಾರ ತಜ್ಞರಾಗಿ ಬಹಳಷ್ಟು ಕೆಲಸವನ್ನ ಅವರು ಮಾಡಿದ್ದಾರೆ. ಎಂ ಎಸ್ ಸಿ ಪದವಿಯನ್ನು ಪಡೆದಿರುವ ಶಿವಲೀಲಾ ಮೇಡಮ್ ಅವರು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಅವರು ಪ್ರಾಧ್ಯಾಪಕರಾಗಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. ಆಮೇಲೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಅವರು ನಿವೃತ್ತರಾಗುವವರೆಗೆ ಕೆಲಸವನ್ನ ಮಾಡಿದ್ದಾರೆ. ಅವರು ದುಡ್ಡು ತಗೊಳ್ಳದೇನೆ ದುಡ್ಡು ತಗೊಳ್ಳದೇನೆ ಮಲ್ಲಿಗೆ ಅನ್ನುವಂಥ ಒಂದು ಟ್ರಸ್ಟ್ಗೆ ಅಲ್ಲಿ ಸಲಹೆಗಾರರಾಗಿ ಹಲವು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಅವ್ರು ಹೇಳಿದ್ರು ಏನಂದ್ರೆ, ಅಲ್ಲ ನೋಡಿ, ಇದು ಆಹಾರ, ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಾದ್ರೆ ಯಾವ ತರದ ಆಹಾರ ನಮ್ಮ ದೇಹಕ್ಕೆ ಬೇಕು, ಯಾವ ತರದ ಒಂದು ಖನಿಜಾಂಶಗಳು ಬೇಕಾಗ್ತದೆ ಅಂತ ಹೇಳಲಿಕ್ಕೆ ದುಡ್ಡು ತಗೋಬಾರದು ಅಂತ ಹೇಳಿದ್ರು. ದುಡ್ಡು ತಗೊಳ್ಳೋ ಸರಿ ಅಲ್ಲ ಇದು ಅಂತ. ಹಾಗಾಗಿ ಅವರು ಒಂದು ರೀತಿಯಲ್ಲಿ ತೆರೆ ಮರೆಯ ತಾಯಿಯಾಗಿ ಮೇಡಮ್ ಅವರು ತಮ್ಮ ಒಂದು ಆ ಕೆಲಸವನ್ನ, ತಮ್ಮ ಒಂದು ಕಾರ್ಯವನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಲವು ಪುಸ್ತಕಗಳನ್ನ ಅವ್ರು ಬರೆದಿದ್ದಾರೆ. ಮನೆಗೆ ಹೋದಾಗ ಒಂದ್ಸಾರಿ ನನ್ಗೆ ಕೊಟ್ಟಿದ್ರು ಅವರು, ಸಿರಿಧಾನ್ಯಗಳ ಬಗ್ಗೆ ಬರೆದಿರುವ, ಇಂಗ್ಲಿಷ್ನಲ್ಲಿ ಬರೆದಿರುವ ಪುಸ್ತಕವನ್ನು ಕೊಟ್ಟಿದ್ರು, ಆಮೇಲೆ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಪುಸ್ತಕವನ್ನು ಕೂಡ ಅವರು ಕೊಟ್ಟರು. ಇನ್ನೊಂದು ಮುಖ್ಯ ಸಂಗತಿ ಏನಂದ್ರೆ, ಮನೆಗೆ ಹೋದಾಗ ಯಾವತ್ತೂ ಕೂಡ ಕಲ್ಗುಡಿ ಸರ್ ಆಗಲಿ ಅಥವಾ ಶಿವಲೀಲಾ ಮೇಡಮ್ ಆಗಲಿ ತಮ್ಮ ಬಗ್ಗೆ ತಾವು ಯಾವತ್ತೂ ಕೂಡ ಏನು ಹೇಳಿದವರಲ್ಲ, ಏನು ಕೊಚ್ಕೊಂಡವರಲ್ಲ. ಆ ಆ ನಡೆ ಮೊದಲಿಂದನೂ ಇಲ್ಲ. ಮೇಡಮ್ ಅವರಂತೂ ಹಿತ ಮಿತ ಮೃದು ವಚನ ಅವರು ಯಾವಾಗಲೂ ಕೂಡ ಬಹಳ ಹಿತ, ಅಷ್ಟು ಬಹಳ ಮಿತವಾಗಿರ್ತಕ್ಕಂಥ ಮಾತು ಮಾತು. ಹಾಗಾಗಿ ನನಗೆ ಮೇಡಮ್ ಅವರನ್ನ ನೋಡಿದಾಗ ಕಲ್ಗುಡಿ ಅವರ ನಿಜವಾದ ಒಂದು ಸ್ಟ್ರೆಂಗ್ತ್, ನಿಜವಾದ ಒಂದು ಶಕ್ತಿ ಮೇಡಮ್ ಅವರೇ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಮೇಡಮ್ ಹೇಳಿದ್ರು ಅವಾಗಲೇ ಏನಂದ್ರೆ, ನಾನು ನಿವೃ ನಿವೃತ್ತಿ ಆದ್ಮೇಲೆ ನಾನು ಬರೆಯೋದು ನಿಲ್ಲಿಸಿದೆ. ಇಬ್ರು ಯಾವಾಗಲೂ ಬರಿತಾ ಇದ್ರೆ, ಸಂಶೋಧನೆ ಮಾಡ್ತಾ ಇದ್ರೆ ಮನೆ ಹೇಗೆ ನಡೀತದೆ, ಅಡಿಗೆ ಮಾಡೋದು ಯಾರು ಅಂತ ಹೇಳಿ ಅವರು ನಿವೃತ್ತರಾದ್ಮೇಲೆ ನಾನು ಬರೆಯೋದನ್ನ ನಿಲ್ಲಿಸಿದ್ದೀನಿ, ಬಿಟ್ಟಿದ್ದೀನಿ ಅಂತ ಹೇಳಿದರು. ಆದರೆ ಮೇಡಮ್ ಅವರು ಹಲವು ಪ್ರಶಸ್ತಿಗಳನ್ನ ಅವರು ಪಡ್ಕೊಂಡಿದ್ದಾರೆ ಮತ್ತು ಈಗಲೂ ಕೂಡ ಅವರು ಆಹಾರ ತಜ್ಞರಾಗಿ, ಆ ಆಹಾರದ ಒಂದು ಸಲಹೆ ಕೊಡೋರಾಗಿ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಹೀಗೆ ನನಗೆ ಇಬ್ಬರು ದಂಪತಿಗಳನ್ನ ನೋಡಿದಾಗ ಬಹಳ ಸಂತೋಷ ಆಗುತ್ತೆ. ನನಗೂ ನನ್ನ ನನ್ನ ಹೆಂಡತಿನೂ ಯಾಕೆ ಸ್ವಲ್ಪ ಹೀಗಿದ್ದಿದ್ರೆ, ಇಷ್ಟು ಸಾವಧಾನವಾಗಿ ಸಮಾಧಾನವಾಗಿದ್ದಿದ್ರೆ ಬಹಳ ಸಂತೋಷ ಅಂತ ಅನಿಸ್ತಾ ಇರುತ್ತೆ. ಈ ಕಾರ್ಯಕ್ರಮ ಬರ್ಬೇಕಾದ್ರೇನೆ ಎಷ್ಟೊತ್ತಿಗೆ ಬರ್ತೀಯಾ ಮೊದಲು ಹೇಳು, ಕರ್ಕೊಂಡು ಹೋಗ್ತೀಯಾ ಇಲ್ವಾ, ಎಲ್ಲ ಸಾಕಷ್ಟು ವಾದ ವಾಗ್ವಾದ ಆಗಿ ಅವರನ್ನು ಬಿಟ್ಟು ಬಂದಿದ್ದೇನೆ. ಮೇಡಮ್ ಅವರ ಒಂದು ಆ ಸಾವಧಾನದ ಚಿತ್ತ, ಒಂದು ಸಮಾಧಾನದ ಚಿತ್ತ ನೋಡಿದಾಗ ನನಗೆ ಆ ಈ ತರ ಅನ್ಸುತ್ತೆ. ನನಗೆ ಗೊತ್ತಿಲ್ಲ, ನನಗೂ ಅವರಷ್ಟು ವಯಸ್ಸಾದ್ಮೇಲೆ ನನ್ನ ಹೆಂಡತಿನೂ ಆ ಗುಣ ಬರ್ಬೋದು. ಆದ್ರಿಂದ ಸದ್ಯಕ್ಕೆ ಅಲ್ಲಿವರೆಗೆ ನಾನೇ ಸ್ವಲ್ಪ ತಾಳ್ಮೆಯಿಂದ ಸಾವಧಾನದಿಂದ ಇರ್ಬೇಕಾಗುತ್ತೆ. ಆದ್ರೆ ಕಲ್ಗುಡಿ ಸರ್ದು ಕಾರ್ಯಕ್ರಮ ಇದೆ, ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ, ಅವರ ಜೊತೆ ಮಾತುಕತೆ ಇದೆ ಅಂತ ಹೇಳಿದಾಗ ಹೆಂಡತಿ ಸೈಲೆಂಟ್ ಆಗಿ ಇರ್ತಾಳೆ, ಅವಾಗ ಏನು ಮಾತಾಡಲ್ಲ. ಹೀಗೆ ಆ ಕಲ್ಗುಡಿ ಸರ್ ಅವ್ರ ಜೊತೆಯಲ್ಲಿ ನಾನು ಬಹಳಷ್ಟು ಸಾರಿ ಮಾತಾಡ್ತಾ ಇರ್ತೀನಿ, ಅವರ ಒಂದು ಒಡನಾಟವನ್ನು ನಾನು ಬಯಸ್ತಾ ಇರ್ತೀನಿ. ಆ ಜೊತೆಯಲ್ಲಿ ನಾವು ಸೇರಿದಾಗಲೂ ಕೂಡ ಇನ್ನೊಬ್ಬರ ಬಗ್ಗೆ ಅವರು ಕಹಿಯಾಗಿ ಮಾತಾಡಿದ್ದು ಒಂದ್ಸಾರಿಯೂ ನನ್ನ ಗಮನಕ್ಕೆ ಬಂದಿಲ್ಲ. ಇನ್ನೊಬ್ಬ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಾವು ಇಬ್ಬರು ವ್ಯಕ್ತಿಗಳು ಸೇರಿದಾಗ ಯಾವಾಗಲೂ ಕೂಡ ಥರ್ಡ್ ಪರ್ಸನ್, ಇನ್ನೊಬ್ಬ ವ್ಯಕ್ತಿ ಬಗ್ಗೆನೇ ದೂಷಿಸೋದು, ಅವ್ರ ಬಗ್ಗೆ ಇಲ್ಲ ಸಲ್ಲದ ಒಂದು ಊಹಾಪೋಹಗಳನ್ನು ಮಾತಾಡೋದು ಮಾಡ್ತಾ ಇರ್ತೀವಿ. ಆದ್ರೆ ಆ ಕಲ್ಗುಡಿ ಅವರು ಯಾವತ್ತೂ ಕೂಡ ಆ ಥರದಲ್ಲಿ ಮಾತನಾಡಿದವರೇ ಅಲ್ಲ. ಆ ಕನ್ನಡ ಒಂದು ಸಂಶೋಧನೆ ಮತ್ತು ವಿಮರ್ಶೆ ಮತ್ತು ಸಂಸ್ಕೃತಿ ಚಿಂತನೆಯ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಕಲ್ಗುಡಿ ಸರ್ ಅವರು ಕೊಟ್ಟಿದ್ದಾರೆ. ಈ ಅವರನ್ನ ಇವತ್ತು ಈ ಬಿ ಎಂ ಶ್ರೀ ಪ್ರತಿಷ್ಠಾನದಲ್ಲಿ ಆ, ಗೌರವಿಸ್ತಾ ಇರೋದು, ಗುರು ಸಮರ್ಪಣೆ ಮಾಡ್ತಾ ಇರೋದು, ಇದು ಬಹಳ ಅರ್ಥಪೂರ್ಣ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ನಾನು ಇಲ್ಲಿ ರಹಮತ್ ತರೀಕೆರೆ ಅವರ, ನನ್ನ ಗುರುಗಳು ರಹಮತ್ ತರೀಕೆರೆ ಅವರ ಬಿ ಎಂ ಶ್ರೀ ಇಂಗ್ಲಿಷ್ ಗೀತೆಗಳ ಬಗ್ಗೆ ಒಂದು ಸಾಂಸ್ಕೃತಿಕ ಮುಖಾಮುಖಿ ಕಾರ್ಯಕ್ರಮ ಇಲ್ಲಿ ಆಗಿತ್ತು. ನಾವಾಗ ಬಂದಿದ್ದೆ. ಇಲ್ಲಿ ಬಹಳ ಈ ಒಂದು ವೇದಿಕೆಯಲ್ಲಿ ಕನ್ನಡದ ಹಿರಿಯ ಒಂದು ನಾಡಿನ ಚಿಂತಕರು, ದಿಗ್ಗಜರು ಬಹಳ ಜನ ಇಲ್ಲಿ ಮಾತಾಡಿದ್ದಾರೆ. ಈ ವೇದಿಕೆಯಲ್ಲಿ ನನಗೂ ಕೂಡ ಕಲ್ಗುಡಿಯವ್ರ ಗುರುಗಳೇ. ನನಗೆ ನೇರವಾಗಿ ಕ್ಲಾಸ್ ರೂಮಲ್ಲಿ ಪಾಠ ಹೇಳದೇ ಇರ್ಬೋದು. ನಾನು ಕನ್ನಡದಲ್ಲಿ ಆ ಕಲ್ಗುಡಿಯವರ ಚಿಂತನೆಗಳನ್ನ ಮತ್ತು ಕೆ ವಿ ಎನ್ ಅವರ ಚಿಂತನೆಗಳನ್ನ ನಾನು ಮತ್ತೆ ಮತ್ತೆ ಓದ್ತಾ ಇರ್ತೇನೆ. ಕೆ ವಿ ಎನ್ ಅವರು ನಕ್ಷ ನಕ್ಷತ್ರಕ್ಕೆ ಬರೆದಿರ್ತಕ್ಕಂಥ ಮಾತು ಮಾತು ಏನಿದೆ, ಮತ್ತು ಇವರು ಕೆ ವಿ ಎನ್ ಅವರ ಬೇರು ಕಾಂಡ ಚಿಗುರು ಪುಸ್ತಕಕ್ಕೆ ಬರೆದಿರುವ ಲೇಖನ, ಇವರು ಬರೆದಿರುವ ಮಾತುಗಳು ಇವ್ರಿಗೂ ಅನ್ವಯ ಆಗುತ್ತೆ. ಆಮೇಲೆ ಇವ್ರ ಬಗ್ಗೆ ಕೆ ವಿ ಎನ್ ಅವರು ಬರೆದಿರ್ತಕ್ಕಂಥ ಮಾತುಗಳು ಆ ಇವ್ರಿಗೆ ಅನ್ವಯ ಆಗುತ್ತೆ. ಪರಸ್ಪರ ಒಂದು ಅನ್ವಯ ಆಗೋದನ್ನ ನಾನು ಗಮನಿಸಿದ್ದೇನೆ ಗಮನಿಸಿದ್ದೇನೆ. ಆದ್ದರಿಂದ ಆ, ಇವತ್ತು ಆ ಕಲ್ಗುಡಿ ಸರ್ ಅವರಿಗೆ ಮತ್ತು ಡಾಕ್ಟರ್ ಶಿವಲೀಲಾ ಮೇಡಮ್ ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ದು ಇದೊಂದು ವಿಶಿಷ್ಟವಾದ ಮತ್ತು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.